ಬಾಬು ಜಗಜೀವನ್ ರಾಮ್ ಜಯಂತಿಗೆ ಅಧಿಕಾರಿಗಳು ಗೈರು, ದಲಿತ ಮುಖಂಡರಿಂದ ಬಹಿಷ್ಕಾರ ಆಕ್ರೋಶ. ಮಾನ್ವಿ ತಾಲೂಕು ತಹಸೀಲ್ದಾರ್ ರಾಜು ಫಿರಂಗಿ ಆಡಳಿತ ಠೋಸ್. ಅಧಿಕಾರಿಗಳು ಇಲ್ಲದೆ ಕಾಟಾಚಾರಕ್ಕೆ ಮಾಡಿದ ಜಯಂತಿ, ಅಧಿಕಾರಿಗಳಿಂದ ಅಮಾನತು ಮಾಡುವಂತೆ ದಸಂಸ ಮುಖಂಡರ ಆಗ್ರಹ. ಮಾನ್ವಿಯಲ್ಲಿ ಆಡಳಿತ ವ್ಯವಸ್ಥೆ ಕುಸಿದಿದ್ದರಿಂದ ಮಹಾನಾಯಕ ಬಾಬು ಜಗಜೀವನ್ ರಾಮ್ ಜಯಂತಿಗೆ ಭಾಗವಹಿಸದೆ ಒಂದ್ ರೀತಿಯಲ್ಲಿ ಅಗೌರವ ತೋರಿದ್ರಿಂದ ದಲಿತ ಸಂಘರ್ಷ ಸಮಿತಿ ಮುಖಂಡರು ಧಿಕ್ಕಾರ ಕೂಗಿರುವ ಘಟನೆ ಜರುಗಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನ ಅಂಬೇಡ್ಕರ್ ವೃತ್ತದಿಂದ ಮೆರವಣಿಗೆ ಪ್ರಾರಂಭವಾಗಿ ನಂತರ ತಹಸೀಲ್ದಾರ್ ಕಚೇರಿ ಆವರಣದ ಮುಂದೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಆದರೆ ತಾಲೂಕು ಮಟ್ಟದ ಅಧಿಕಾರಿಗಳು ಗೈರಿನ ನಡುವೆ ಕಾಟಾಚಾರಕ್ಕೆ ಮಾಡಲಾಗಿದೆ. ದಲಿತ ಸಂಘರ್ಷ ಸಮಿತಿ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿ ಬಾಬು ಜಗಜೀವನ್ ರಾಮ್ ಜಯಂತಿಯನ್ನ ಯಾಕಾದ್ರೂ ಮಾಡ್ತೀರಾ, ಹಾಗೆ ಬಿಟ್ಟು ಬಿಡಿ, ಯಾಕಂದ್ರೆ ಅಧಿಕಾರಿಗಳು ಗೈರಿನ ನಡುವೆ ಕಾರ್ಯಕ್ರಮ ಮಾಡ್ತಾ ಇರೋದು ಬೇಡ ಅಂತ ಆಕ್ರೋಶ ವ್ಯಕ್ತಪಡಿಸಿ ಧಿಕ್ಕಾರ ಕೂಗಿದ್ದಾರೆ. ಒಟ್ಟಾರೆಯಾಗಿ ನೋಡಿದ್ರೆ ಮಾನ್ವಿಯಲ್ಲಿ ತಾಲೂಕು ಆಡಳಿತ ಅನ್ನೋದು ಕುಸಿದಿದ್ರಿಂದ ತಹಸೀಲ್ದಾರ್ ಆದೇಶಕ್ಕೆ ಇಲ್ಲಿ ಬೆಲೆ ಇಲ್ಲವಾಗಿದೆ ಎಂದು ಬಾಬು ಜಗಜೀವನ್ ರಾಮ್ ಜಯಂತಿಯೇ ಕಾರಣವಾಗಿ ತೋರಿಸ್ತಾ ಇದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ಸಂಬಂಧಪಟ್ಟಂಗೆ ಏನಪ್ಪಾ ಅಂದ್ರೆ ಸಿರವಾರದಲ್ಲಿ ಕಾರ್ಯಕ್ರಮಗಳು ಅಲ್ಲೇ ಹಾಜರಾಗ್ಯಾರ ಅವರು. ಈಗ ನೋಡಿ, ತಾಲೂಕು ಮಟ್ಟದ ಅಧಿಕಾರಿಗಳು ಅದಾರ್ರಿ, ಯಾರಿಲ್ಲ ಅವ್ರಿಗೆ ನಾವು ನೋಟಿಸ್ ಕೊಡ್ತೀವಿ. ಸಸ್ಪೆಂಡ್ ಮಾಡಕ್ಕೆ ರೆಕಮೆಂಡ್ ಮಾಡ್ತೀವಿ ರೀ, ರೆಕಮೆಂಡ್ ಮಾಡ್ತೀವಿ. ಆಯ್ತು, ಈಗ ನೋಡ್ರಿ, ಕಾರ್ಯಕ್ರಮ ಮಾಡೋಣ, ಯಾರು ಬಂದಿಲ್ಲ ಅವ್ರಿಗೆ ಆಕ್ಷನ್ ಮಾಡಕ್ ಕಳಿಸ್ತೀವಿ. ಆಯ್ತು, ಸ್ಟಾರ್ಟ್ ಮಾಡೋಣ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಗುರುಗಳೇ, ಒಂದ್ ನಿಮಿಷ. ಇಲ್ಲಿ ನೋಡಿ ಇವ್ರೆ ವಕೀಲ್ ಸಾಹೇಬ್ರೆ, ಒಂದ್ ನಿಮಿಷ, ಸ್ವಲ್ಪ ಒಂದ್ ನಿಮಿಷ ಕೇಳಿ ವಕೀಲ್ ಸಾಹೇಬ್, ಒಂದ್ ನಿಮಿಷ. ಈಗ ಯಾವ ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿಲ್ಲ, ಸ್ಟ್ರಿಕ್ಟ್ ಆಗಿ ನಾವು ನೋಟಿಸ್ ಕೊಟ್ಟು ಅವ್ರ ವಿರುದ್ಧ ಮೇಲಾಧಿಕಾರಿಗಳಿಗೆ ಇವತ್ತೇ ನಾವು ಒಂದ್ ತಾಸ್ನಾಗ ಈ ಕಾರ್ಯಕ್ರಮ ಮುಗಿದ ತಕ್ಷಣ ಅವ್ರಿಗೆ ನೋಟಿಸ್ ಜಾರಿ ಮಾಡಿ ಅವ್ರ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸ್ತೀವಿ. ಒಂದು, ಮುಂದಿನ ಜಯಂತಿಗಳಿಗೆ ಯಾವುದು ಅನಧಿಕೃತ ಆಬ್ಸೆಂಟ್ ಆಗ್ತಾರ ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ತೀವಿ. ಈಗ ಆಗ್ಯದ, ಅದಕ್ಕಾಗಿ ನೆಕ್ಸ್ಟ್ ಮುಂದಿನ ಸಲ ಯಾವುದೇ ಜಯಂತಿಗಿಂತ ಘಟನೆ ಆಗಲಾರ್ದಂಗೆ ನೋಡ್ಕೊಂತೀವಿ. ದಯಮಾಡಿ ಈಗ ನಾವು ಮುಂದಕ್ಕೆ ಮುಂದಿನ ಕಾರ್ಯಕ್ರಮ ನಡೆಸ್ಕೊಡೋಣ. ತಾವೆಲ್ಲರೂ ದಯಮಾಡಿ ಕೂತ್ಕೊಳ್ಳಿ. ಆಗಿದೆ, ನೆಕ್ಸ್ಟ್ ಮುಂದಿನ ಸಲ ಆಗಲ್ಲ. ಹಾ, ಮಾಡ್ತೀವಿ ಇಮಿಡಿಯೇಟ್. ಈ ಜಯಂತಿ ಮುಗಿದ ತಕ್ಷಣ ಅವ್ರು ನೋಟಿಸ್ ಕೊಟ್ಟು ಮಾಡ್ತೀವಿ ನಾವು. ಅಲ್ಲ, ಬೈಕಾಟ್ ಮಾಡೋದಲ್ಲ, ನೀವೆಲ್ಲರೂ ಶಾಂತಿಯುತದಿಂದ ಕೂಡ್ರಿ. ನಾವು ಈ ಕಾರ್ಯ ಇದು ಈ ಜಯಂತಿ ಜ- ಈ ಈ ನೋಡ್ರಿ, ಈ ಜಯಂತಿ ನಾವು ಮುಂದುವರಿಸಿ ಜಯಂತಿ ಮಾಡಿದ ನಂತರ ತಾವು ಹೇಳಿದ ಪ್ರಕಾರ ಯಾರಿಗೂ ನಾವು ಒಬ್ರು ಬಿಡಲ್ಲ, ಯಾವುದೇ ಅಧಿಕಾರಿ ಇರಲಿ. ಪ್ಲೀಸ್ ದಯಮಾಡಿ ಎಲ್ಲರೂ ಕೂತ್ಕೊಳ್ಳಿ, ದಯಮಾಡಿ.